ಆತ್ಮೀಯ ವಿದ್ಯಾರ್ಥಿಗಳೇ, ಈಗ ಅಪವರ್ತನ ವೃಕ್ಷ ಅಂದರೆ ಏನನ್ನೋದನ್ನು ನೋಡೋಣ. ಯಾವುದೇ ಸಂಖ್ಯೆಯನ್ನು ಎರಡು ಸಂಖ್ಯೆಗಳ ಗುಣಲಬ್ಧವಾಗಿ ಬರೆಯಬಹುದು. ಇದನ್ನು ಚಿತ್ರದ ಮೂಲಕ ನಿರೂಪಿಸುವುದನ್ನು ಅಪವರ್ತನ ವೃಕ್ಷ ಎನ್ನುವರು. ಉದಾಹರಣೆ, 24ರ ಅಪವರ್ತನ ವೃಕ್ಷ ಬರೆಯಿರಿ. 24ರ ಅಪವರ್ತನಗಳು ಎರಡು ಹನ್ನೆರಡಲೇ 24, 12ನ್ನು ಎರಡು ಆರಲೇ ಅಂತ ಬರ್ಕೋಬೋದು, ಆರನ್ನು ಎರಡು ಮೂರಲೇ ಅಂತ ಬರ್ಕೋಬೋದು. ಅಂದರೆ 24ರ ಅಪವರ್ತನಗಳು 2 ಇಂಟು 2 ಇಂಟು 2 ಇಂಟು 3. ಇದನ್ನು ಚಿತ್ರದ ಮೂಲಕ ತೋರಿಸೋಣ. ಇವಾಗ ಎರಡು ಹನ್ನೆರಡಲೇ 24, 12ನ್ನು ಎರಡು ಆರಲೇ 12 ಅಂತ ಬರ್ಕೋಬೋದು, ಆರನ್ನು ಎರಡು ಮೂರಲೇ ಆರು ಅಂತ ಬರ್ಕೋಬೋದು. ಈ ಕೊಟ್ಟಿರೋ ಸಂಖ್ಯೆ 24ರ ಅಪವರ್ತನಗಳನ್ನು ಈ ರೀತಿ ನಾವು ಚಿತ್ರದಲ್ಲಿ ತೋರಿಸಿದಾಗ ಇದು ಒಂದು ಮರದ ಥರ ಕಾಣ್ತಾ ಇದೆ ನಮಗೆ. ವೃಕ್ಷ ಅಂದರೆ ಏನು ಮಕ್ಕಳೇ? ಮರ. ಆದ್ದರಿಂದ ಈ ಅಪವರ್ತನವನ್ನು ಚಿತ್ರದ ಮೂಲಕ ತೋರಿಸಿದಾಗ ಇದು ನಮಗೆ ಮರದ ಥರ ಕಾಣ್ತಾ ಇದೆ. ಆದ್ದರಿಂದ ಇದಕ್ಕೆ ನಾವು ಅಪವರ್ತನ ವೃಕ್ಷ ಎಂದು ಕರೆಯುತ್ತೇವೆ. ಅಪವರ್ತ್ಯಗಳ ಅರ್ಥ ಮತ್ತು ವ್ಯಾಖ್ಯೆಯನ್ನು ನೋಡೋಣ. ಅದಕ್ಕೂ ಮೊದಲು ಅಪವರ್ತನಗಳ ವ್ಯಾಖ್ಯೆಯನ್ನು ಪುನಃಸ್ಮರಿಸೋಣ. ಎರಡು ಅಥವಾ ಹೆಚ್ಚಿನ ಸಂಖ್ಯೆಗಳನ್ನು ಗುಣಾಕಾರ ಮಾಡಿದಾಗ ಗುಣಲಬ್ಧ ಬರುತ್ತದೆ. ಈ ರೀತಿ ಗುಣಿಸಿದ ಸಂಖ್ಯೆಗಳನ್ನು ಗುಣಲಬ್ಧ ಸಂಖ್ಯೆಯ ಅಪವರ್ತನಗಳು ಎನ್ನುತ್ತೇವೆ. ಈ ಕೋಷ್ಟಕವನ್ನು ಗಮನಿಸ್ರಿ. 1 ಮತ್ತು 12ನ್ನು ಗುಣಿಸಿದಾಗ ಗುಣಲಬ್ಧ 12 ಬಂದಿದೆ. ಅಂದರೆ 1 ಮತ್ತು 12 12ರ ಅಪವರ್ತನಗಳಾಗಿವೆ. 2 ಮತ್ತು 6ನ್ನು ಗುಣಿಸಿದಾಗ ಗುಣಲಬ್ಧ 12 ಬಂದಿದೆ. 2 ಮತ್ತು 6 12ರ ಅಪವರ್ತನಗಳಾಗಿವೆ. 3 ಮತ್ತು 4 12ರ ಅಪವರ್ತನಗಳಾಗಿವೆ. 4 ಮತ್ತು 3 12ರ ಅಪವರ್ತನಗಳಾಗಿವೆ. 6 ಮತ್ತು 2 12ರ ಅಪವರ್ತನಗಳಾಗಿವೆ. 12 ಮತ್ತು 1 12ರ ಅಪವರ್ತನಗಳಾಗಿವೆ. ಹಾಗಾದರೆ ಅಪವರ್ತ್ಯಗಳ ವ್ಯಾಖ್ಯೆ ಏನನ್ನೋದನ್ನು ನೋಡೋಣ. ಇವಾಗ ಒಂದು ಸಂಖ್ಯೆಯನ್ನು ಇನ್ನೊಂದು ಪೂರ್ಣಾಂಕದಿಂದ ಗುಣಿಸಿದಾಗ ಪಡೆಯುವ ಗುಣಲಬ್ಧವನ್ನು ಆ ಸಂಖ್ಯೆಯ ಅಪವರ್ತ್ಯ ಎನ್ನುವರು. ನೋಡ್ರಿ, ಪೂರ್ಣಾಂಕ ಅನ್ನುವಂಥ ಶಬ್ದವನ್ನು ಬಳಸಿದ್ದೀನಿ ನಾನು. ಅಂದರೆ ಒಂದು ಸಂಖ್ಯೆಯನ್ನು ನಾವು ಭಿನ್ನರಾಶಿಯಿಂದ ಗುಣಿಸಬಾರ್ದು, ಪೂರ್ಣಾಂಕದಿಂದ ಮಾತ್ರ ಗುಣಿಸ್ಬೇಕು. ಅಂದರೆ ಅದು ಧನಾತ್ಮಕ ಆಗಿರ್ಬೋದು, ಋಣಾತ್ಮಕ ಆಗಿರ್ಬೋದು. ಆದ್ದರಿಂದ ಒಂದು ಸಂಖ್ಯೆಯನ್ನು ಇನ್ನೊಂದು ಪೂರ್ಣಾಂಕದಿಂದ ಗುಣಿಸಿದಾಗ ಬರುವಂಥ ಗುಣಲಬ್ಧವನ್ನು ನಾವು ಅಪವರ್ತ್ಯ ಅಂತ ಕರಿತೀವಿ. ಈಗ 1 ಮತ್ತು 12ನ್ನು ಗುಣಿಸಿದಾಗ 12 ಬಂದಿದೆ. 1 ಮತ್ತು 12ರ ಅಪವರ್ತ್ಯ 12 ಆಗಿದೆ. 2 ಮತ್ತು 6ನ್ನು ಗುಣಿಸಿದಾಗ ಗುಣಲಬ್ಧ 12 ಬಂದಿದೆ. 2 ಮತ್ತು 6ರ ಅಪವರ್ತ್ಯ 12 ಆಗಿದೆ. 3 ಮತ್ತು 4ನ್ನು ಗುಣಿಸಿದಾಗ ಗುಣಲಬ್ಧ 12 ಬಂದಿದೆ. ಅಂದರೆ 3 ಮತ್ತು 4ರ ಅಪವರ್ತ್ಯ 12 ಆಗಿದೆ. 4 ಮತ್ತು 3ನ್ನು ಗುಣಿಸಿದಾಗ ಗುಣಲಬ್ಧ 12 ಬಂದಿದೆ. 4 ಮತ್ತು 3ರ ಅಪವರ್ತ್ಯ 12 ಆಗಿದೆ. 6 ಮತ್ತು 2 ಗುಣಿಸಿದಾಗ ಗುಣಲಬ್ಧ 12, 6 ಮತ್ತು 2ರ ಅಪವರ್ತ್ಯ 12 ಆಗಿದೆ. 12 ಮತ್ತು 1ನ್ನು ಗುಣಿಸಿದಾಗ 12 ಬಂದಿದೆ. 12 ಮತ್ತು 1ರ ಅಪವರ್ತ್ಯ 12 ಆಗಿದೆ.
ಈ ರೀತಿ ನಾವು ಒಂದು ಸಂಖ್ಯೆಯನ್ನು ಇನ್ನೊಂದು ಪೂರ್ಣಾಂಕದಿಂದ ಗುಣಿಸಿದಾಗ ಬರುವಂಥ ಗುಣಲಬ್ಧವನ್ನು ನಾವು ಆ ಸಂಖ್ಯೆಯ ಅಪವರ್ತ್ಯ ಅಂತ ಕರಿತೀವಿ. ಗುಣಾಕಾರ ಮಾಡಿ ಕೆಳಗಿನ ಕೋಷ್ಟಕ ಪೂರ್ಣಗೊಳಿಸಿ. ಮೊದಲ ಅಡ್ಡ ಸಾಲನ್ನು ಗುಣಾಕಾರ ಮಾಡಿದಾಗ 1 ಒಂದೊಂದಲೇ 1, ಒಂದೆರಡಲೇ 2, ಒಂದು ಮೂರಲೇ 3, ಏನು ಬಂತು ನೋಡ್ರಿ, 1 2 3 4 5 6 7 8 9 10 11 ಮತ್ತು 12. ಅಂದ್ರೆ ಮೊದಲ ಅಡ್ಡ ಸಾಲಿನಲ್ಲಿರುವ ಸಂಖ್ಯೆಗಳು 1 2 3 4 5 6 7 8 9 10 11 ಮತ್ತು 12. ಈ ಸಂಖ್ಯೆಗಳು ಒಂದರ ಅಪವರ್ತ್ಯಗಳಾಗಿವೆ ಅಥವಾ ಒಂದರ ಗುಣಕಗಳಾಗಿವೆ. ಇನ್ನು ಎರಡನೇ ಸಂಖ್ಯೆಯಿಂದ ಮೊದಲ ಅಡ್ಡ ಸಾಲನ್ನು ಗುಣಿಸ್ರಿ. 2 4 6 8 10 12 14 16 18 20 22 24 ಆಗ್ತೈತಿ. ಅಂದರೆ ಇವು ಎರಡನೇ ಅಡ್ಡ ಸಾಲಿನಲ್ಲಿರುವ ಸಂಖ್ಯೆಗಳನ್ನ ಗಮನಿಸ್ರಿ ಒಂದು ಸಾರಿ. 2 4 6 8 10 ಇವು ಎರಡನೇ ಅಡ್ಡ ಸಾಲಿನಲ್ಲಿರುವಂಥ ಸಂಖ್ಯೆಗಳಾದಂಥ 2 4 6 8 10 12 14 16 18 20 22 ಮತ್ತು 24 ಈ ಸಂಖ್ಯೆಗಳು ಎರಡರ ಅಪವರ್ತ್ಯಗಳಾಗಿವೆ, ಅಂದರೆ ಎರಡರ ಗುಣಕಗಳಾಗಿವೆ. ಇದೇ ರೀತಿ ನೀವು ಮೊದಲನೇ ಕಂಬ ಸಾಲಿನಲ್ಲಿರುವಂಥ ಮೂರನೇ ಸಂಖ್ಯೆ ಅಂದರೆ ಮೂರನ್ನು ಮೊದಲನೇ ಅಡ್ಡ ಸಾಲಿನಲ್ಲಿರುವ ಸಂಖ್ಯೆಗಳಿಗೆ ಗುಣಿಸಿದಾಗ ಏನು ಬರ್ತೈತಿ ನೋಡ್ರಿ, 3 6 9 12 15 18 ಈ ರೀತಿ ಬರ್ತೈತಿ. ಅದೇ ರೀತಿ ನೀವು ಏನು ಮಾಡಬೇಕು, 4 5 6 ಇವುಗಳನ್ನು ಮೊದಲ ಅಡ್ಡ ಸಾಲಿನ ಸಂಖ್ಯೆಗೆ ಗುಣಿಸಿದಾಗ ಏನು ಬರ್ತೈತಿ ಅನ್ನೋದನ್ನು ಈ ಕೋಷ್ಟಕವನ್ನು ಪೂರ್ತಿಗೊಳಿಸ್ರಿ. ಆವಾಗ ನಿಮಗೆ ಮೂರರ ಅಪವರ್ತ್ಯಗಳು, ನಾಲ್ಕರ ಅಪವರ್ತ್ಯಗಳು, ಐದರ ಅಪವರ್ತ್ಯಗಳು, ಆರರ ಅಪವರ್ತ್ಯಗಳು ಈ ರೀತಿ ನಿಮಗೆ ಸಿಗ್ತಾ ಹೋಗ್ತವೆ. ನಂತರ 7, 9 ಮತ್ತು 11ರ ಅಪವರ್ತ್ಯಗಳನ್ನು ಪಟ್ಟಿ ಮಾಡಿರಿ. ಈಗ ಪರಿಪೂರ್ಣ ಸಂಖ್ಯೆ ಅಂದರೆ ಏನನ್ನೋದನ್ನು ನೋಡೋಣ. ಕೊಟ್ಟಿರುವ ಸಂಖ್ಯೆಯ ಎಲ್ಲ ಅಪವರ್ತನಗಳ ಮೊತ್ತವು ಯಾವಾಗಲೂ ಕೊಟ್ಟಿರುವ ಸಂಖ್ಯೆ ಎರಡರಷ್ಟಿದ್ದರೆ ಆಗ ಆ ಸಂಖ್ಯೆಯನ್ನು ಪರಿಪೂರ್ಣ ಸಂಖ್ಯೆ ಎನ್ನುವರು. ಉದಾಹರಣೆ ನೋಡ್ರಿ, ಇವಾಗ ಆರರ ಅಪವರ್ತನಗಳು 1, 2, 3 ಮತ್ತು 6 ಆಗಿವೆ. ಇವುಗಳ ಮೊತ್ತವನ್ನು ಕಂಡುಹಿಡಿಯೋಣ. ಇವಾಗ ಆರರ ಎಲ್ಲ ಅಪವರ್ತನಗಳ ಮೊತ್ತ 1 + 2 + 3 + 6 = 12. ಸಂಖ್ಯೆ ಎರಡರಷ್ಟು ಅಂದ್ರೆ ನಾವು 6 ಅಂತ ತೊಗೊಂಡಿದ್ದೀವಿ ಸಂಖ್ಯೆ, ಆ ಸಂಖ್ಯೆ ಎರಡರಷ್ಟು ಅಂದ್ರೆ ಎರಡು ಆರಲೆ 12. ಆದ್ದರಿಂದ ಮೊದಲ ಪರಿಪೂರ್ಣ ಸಂಖ್ಯೆ 6 ಆಗಿದೆ. ಯಾಕಂದ್ರೆ ಇಲ್ಲಿ ಸಂಖ್ಯೆಯ ಎಲ್ಲ ಅಪವರ್ತನಗಳ ಮೊತ್ತ ಕೊಟ್ಟಿರೋ ಸಂಖ್ಯೆ ಎರಡರಷ್ಟಿದೆ, ಆದ್ದರಿಂದ ಇದು 6 ಮೊದಲ ಪರಿಪೂರ್ಣ ಸಂಖ್ಯೆ. ಎರಡನೇ ಪರಿಪೂರ್ಣ ಸಂಖ್ಯೆ ಯಾವುದನ್ನೋದನ್ನು ಯೋಚನೆ ಮಾಡಿರಿ.